ನಂದೊಂದು
Seven thirty eight o'clock ಎಂಟು ಗಂಟೆಗೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಈ ಒಂದೇ ನಿಮಿಷ.
ನಿಲ್ಲಿ, ಈಗ ಒಂದು ಖಾತೆ ಬಂಧಿಸಲಿದೆ.
ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರವರು, ನಾವು ಸೀನಿಯರ್, ನಾನು ಆರು ಸಲ ಆರ್ಸಿ ಬಂದಿದ್ದೀನಿ,
ಓಕೆ ಓಕೆ
ಸೋಮಶೇಖರ್ ನಾಲ್ಕು ಸಲ ಆರ್ಸಿ ಬಂದಾರೆ, ಇವರು ನಾಲ್ಕು ಸಲ.
ಓಕೆ ಸರಿ
ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಆ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಆಯಿತು, ಅದು ನೆಕ್ಸ್ಟ್ ಬಂತು, ಅದ್ರ ನಂತರ ಪ್ರಾದೇಶಿಕ ಪಕ್ಷ, ಅದ ನಂತರ ಅಲ್ಲಿ ಕೊಡ್ಬೇಕು.
ಓಕೆ.
ಈಗ ನಂದು ಏಳ್ನೂರ ಇಪ್ಪತ್ನಾಲ್ಕು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಇಪ್ಪತ್ತಾರು, ಕರ್ನಾಟಕ ವಿಧಾನಸಭೆಯಲ್ಲಿ ಇರೋದೇ ಏಳ್ನೂರ ಇಪ್ಪತ್ನಾಲ್ಕು, ಇವ್ರು ಇಪ್ಪತ್ತೈದು ಇಪ್ಪತ್ತಾರು ಬೋಗಸ್ ಅನ್ನಂಗೆ ಆಯ್ತು.
ಅದು ಸೀಟ್ ಮಿಸ್ಟೇಕ್ ಅಲ್ಲ, ನಂಬರ್ ಹಾಕಿದ್ದು ಮಿಸ್ಟೇಕ್.
ಏನು ಅಧ್ಯಕ್ಷರೇ, ಏಳ್ನೂರ
ನಿಮ್ಮ ಪಕ್ಷದವ್ರನ್ನ ಕೇಳಿ ಮಾನ್ಯ.
ಆಯ್ತು, ಸರಿಪಡಿಸುವ.
ಈಗ ಈಗ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇತ್ತು ಅಧ್ಯಕ್ಷರೇ.
ನಾಳೆ ಇನ್ನೂರ ಇಪ್ಪತ್ನಾಲ್ಕಿಗೆ ಸೀಮಿತಗೊಳಿಸುವ.
ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನ್ ಹೇಳಿದ್ರು, ಅವರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಂತ. ಈಗ ಅವ್ರು ಬಿಜೆಪಿಯಲ್ಲಿ ಮರ್ಜ್ ಆದ್ರು. ಮರ್ಜ್ ಆದ್ಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲಾರು ಕೊಡಿ, ಇಲ್ಲಿಕಂದ್ರ non adjustment opposition party leader ಅಂತ ನಮ್ಮ ಮೂರು ಮಂದಿನ ಮುಂದೆ ಕೊಡ್ರಿ.
ಓಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಭಾರತದ ಸಂವಿಧಾನ ಸಂವಿಧಾನದ.